ಸೊ ಎರಡನೇದು ನಾವು ಊಟ ಮಾಡೋದು ಮತ್ತು ನಾವೇನು ಕುಡಿತೀವಿ, ಫುಡ್ ಆ್ಯಂಡ್ ಡ್ರಿಂಕ್, ಅದು ಇನ್ನೊಂದು ಸೀಕ್ರೆಟು. ಸೊ ಅಲ್ಲಿ ಜನ, ಜಪಾನ್ನ ಒಕಿನಾವ ಜನ ಇದ್ದಾರಲ್ಲ, ಅವರು ಫುಲ್ ಹೊಟ್ಟೆ ತುಂಬ ಹೊಟ್ಟೆ ಬಿರಿಯೋ ಹಾಗೆ ಅಂತಾರೆ. ಒಕಿನಾವ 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 <clears throat> ಜನಗಳು, ಜಪಾನ್ನ ಒಕಿನಾವ ಜನಗಳು ಏನಂದರೆ ಹೊಟ್ಟೆ ಬಿರಿಯೋ ಥರ ಊಟ ಮಾಡಲ್ಲಂತವರು. ಎಂಬತ್ತು ಪರ್ಸೆಂಟ್ ಅಷ್ಟೇ ಊಟ ಮಾಡ್ತಾರೆ. ತುಂಬ ಹಸಿವಾದಾಗ ಬರೀ ಮುಕ್ಕಾಲಷ್ಟೇ, ಹಾಂ ಸ್ವಲ್ಪ ಮುಕ್ಕಾಲ್ಗಿನ ಜಾಸ್ತಿ, ಇನ್ನೂ ಇದೆ, ಇನ್ನೂ ಎರಡು ತುತ್ತು ತಿನ್ನಬೇಕು ಅಂತ ನಮ್ಮ ಹಳೆ ಇವ್ರುಗಳು ಹೇಳ್ತಾರಲ್ಲ, ಹಾಂ ನಮ್ಮಲ್ಲೂ ರೂಢಿ ಇದೆ ಅದು, ಇನ್ನೂ ಎರಡು ತುತ್ತು ತಿನ್ಬೋದು ಅಂತ ಅಂದಾಗಲೇ ನಿಲ್ಲಿಸ್ಬಿಡಿ ಅಂತಾರೆ. ಸೊ ಅದು ಇನ್ನೊಂದು ಸೀಕ್ರೆಟು. ನಾವು ಊಟ ಮಾಡಬೇಕಾದ್ರೆ ಇನ್ನೇನು ಇನ್ನೂ ತಿನ್ಬೋದು ಅನ್ನೋಷ್ಟರಲ್ಲಿ ನಿಲ್ಲಿಸ್ಬಿಡ್ಬೇಕು. ಸೊ ಫಸ್ಟ್ ಫಸ್ಟಿಗೆ ನಿಮಗೆ ಗೊತ್ತಾಗಲ್ಲ, ಏಯ್ಟಿ ಪರ್ಸೆಂಟ್ ಅಂದರೆ ಮುಕ್ಕಾಲು ತಿನ್ನೋದು ಹೇಗೆ ಅಂತ ಗೊತ್ತಾಗಲ್ಲ. ಅದು ನೀವು ಅದನ್ನು ಸ್ಲೋ ಆಗಿ ಅಬ್ಸರ್ವ್ ಮಾಡ್ತಾಯಿದ್ರೆ, ಮೈಂಡ್ಫುಲ್ ಈಟಿಂಗ್ ಗೊತ್ತಲ್ಲ, ಸೊ ಅದನ್ನು ಅಬ್ಸರ್ವ್ ಮಾಡ್ತಾ ಇದು ಮಾಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಧಾನಕ್ಕೆ ಊಟ ಮಾಡೋದು. ಸೊ ಇದಕ್ಕೆ ಹರ ಹಚಿ ಭೂ ಅಂತಂದು ಹೆಸರು ಹೇಳ್ತಾರೆ. ಅಂದರೆ ಎಂಬತ್ತು ಪರ್ಸೆಂಟ್ ಫುಲ್ಲಾಗಿ ತಿನ್ನೋದಕ್ಕೆ ಆ ಪ್ರಾಕ್ಟೀಸ್ಗೆ ಹರ ಹಾಚಿ ಭೂ ಅಂತ ಕರೀತಾರೆ. ಈ ಪ್ರಾಕ್ಟೀಸಿಂದ ಏನಾಗುತ್ತೆ, ಜಾಸ್ತಿ ತಿನ್ನೋದು ಕಡಿಮೆ ಆಗುತ್ತೆ, ಓವರ್ ಈಟಿಂಗ್, ಹೆಚ್ಚು ಕಟ್ಲೆ ತಿನ್ನೋದು ಕಡಿಮೆ ಆಗುತ್ತೆ. ಆಮೇಲೆ ಇನ್ಫ್ಲಮೇಷನ್, ಒಳಗಡೆ ಇನ್ಫ್ಲಮೇಷನ್ ಎಲ್ಲ ಆಗುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಆಮೇಲೆ ದೀರ್ಘಾಯುಷ್ಯ ಆಗುತ್ತೆ. ಆಮೇಲೆ ಇದು ಡಯಟ್ ಅಲ್ಲ, ಇದು ಮೈಂಡ್ ಸೆಟ್. ಅಂದರೆ ಡಯಟ್ ಅಂತ ಮಾಡಿದ್ರೆ ನಾವು ಕಂಟಿನ್ಯೂ ಮಾಡಲ್ಲ, ಇದು ಮೈಂಡ್ ಸೆಟ್ ಅಂದರೆ ನಾವು ಮನಸ್ಥಿತಿ ಅದು. ಸೊ ಇವೆಲ್ಲ ಸ್ಮಾಲ್ ಸ್ಮಾಲ್ ಅದು ಏನು ಮಾಡ್ಬೋದು, ಅದು ಮಾಡೋಕ್ಕೆ ಏನು ಮಾಡ್ತಾರೆ ಅಂದರೆ ಚಿಕ್ಕ ಪ್ಲೇಟಲ್ಲಿ ತಿನ್ನೋದು. ಒಂದು ಹೇಗೆ ಮಾಡ್ಬೋದು ಅಂದರೆ ಚಿಕ್ಕ ಚಿಕ್ಕ ಪ್ಲೇಟ್ ತೊಗೊಳ್ಳಿ, ನೀವು ಅಬ್ಸರ್ವ್ ಮಾಡಿರಬೇಕು. ನನಗೂ ಅಷ್ಟೇ, ನಾನು ಚಿಕ್ಕ ಪ್ಲೇಟಲ್ಲಿ ತಿಂದರೆ ಕಡಿಮೆನೇ ಹಾಕ್ಕೊತೀನಿ ನಾನು, ಸೆಕೆಂಡ್ ಸರ್ವ್ ಸೆಕೆಂಡ್ ಟೈಮ್ ಹಾಕ್ಕೊಳಕ್ಕೆ ಹೋಗೋದೇ ಇಲ್ಲ. ಅದೇ ದೊಡ್ಡ ಪ್ಲೇಟಲ್ಲಿ ನಂಗೆ ಐಡಿಯಾನೇ ಬರಲ್ಲ, ನಾನು ನೋಡಿದ ದೊಡ್ಡ ಪ್ಲೇಟಲ್ಲಿ ಜಾಸ್ತಿ ಹಾಕ್ಕೊಂಬಿಟ್ಟು ನಂಗೆ ಸೇರ್ತಾನೆ ಇಲ್ಲ ಅಂತ ಸೇರ್ಸೋಕ್ಕೆ ಆಗಲ್ಲ ಅದು. ಸೊ ಅದಕ್ಕೆ ಆದಷ್ಟು ಚಿಕ್ಕ ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಹಾಗೆಯೇ ಅಟ್ಲೀಸ್ಟ್ ಇಪ್ಪತ್ತು ಸಲ ಅಗೀರಿ. ಅಗಿಯೋದು ಗೊತ್ತಲ್ಲ, ಜಾಸ್ತಿ ಟೈಮ್ ಆಗಿದ್ರಷ್ಟು ನಿಮಗೆ ಡೈಜೆಷನ್ ಬಾಯೊಳಗೆ ಆಗುತ್ತೆ ಅಂತಾರಲ್ಲ, ಹೆಲ್ಪ್ ಆಗುತ್ತೆ ಡೈಜೆಷನ್ಗೆ. ಸೊ ಆ ಥರ. ಆಮೇಲೆ ಎರಡನೇ ಸಲನೂ ಹಾಕ್ಕೊಬೇಕು ಅನ್ನೋದಾದರೆ, ನಂಗೆ ಎರಡನೇ ಸಲನೂ ಹಾಕೋ ಬರಬೇಕು ಅಂತ, ಈಗ ನಾಲ್ಕು ಇಡ್ಲಿ, ಓಕೆ ಫಸ್ಟಿಗೆ ನೀವು ಎರಡು ಇಡ್ಲಿ ತಿಂದಿದ್ರಿ ಅಂತ ಇಟ್ಕೊಳ್ಳಿ. ಸೊ ಸಾಂಬಾರು ಇದು ಚಟ್ನಿ ಎಲ್ಲ ಚೆನ್ನಾಗೆಲ್ಲ ಹಾಕ್ಕೊಂಡು ತಿಂದರೆ ಎರಡು ಇಡ್ಲಿಗೆ ಹೊಟ್ಟೆ ತುಂಬಬೇಕು. ಬಸ್ ಸಪೋಸ್ ನಿಮಗೆ ಮತ್ತೆ ತಿನ್ನಬೇಕು ಅನ್ಸಿದ್ರೆ ಸ್ವಲ್ಪ ಟೈಮ್ ಕೊಡಿ, ಪಾಸ್ ಮಾಡಿ ಮಧ್ಯ. ಸೊ ಟೈಮ್ ಕೊಟ್ಟು ನೆಕ್ಸ್ಟ್ ಇಡ್ಲಿ ಹಾಕ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಬರೀ ಎಂಬತ್ತು ಪರ್ಸೆಂಟ್ ತಿನ್ನೋ ಪ್ರಾಕ್ಟೀಸು ಮಾಡ್ಬೋದು ಅಲ್ವಾ. ಈಗ ರೀಸೆಂಟ್ ಸ್ಟಡಿನಲ್ಲಿ ಏನು ಮಾಡಿದ್ದಾರೆ ಅಂದರೆ, ಆ್ಯಾವ್ರೇಜು ಒಕಿನಾವ ಜನಗಳು, ಒಕಿನಾವ ಊರಿನ ಜನಗಳು ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ಕ್ಯಾಲೋರೀಸ್ ಅಷ್ಟೇ ತಿಂತಾರೆ ಅಂತ ಅದು ನಾನು ಸ್ಟಡಿನಲ್ಲಿ ಮಾಡಿದ್ದಾರೆ.